ರೈತ ದೇಶದ ಬೆನ್ನೆಲುಬು ಅಂತಾರೆ ಸರ್. ಈಗ ಆರ್ಮಿದವ್ರಿಗೆ ಏನು ಸಕಲ ಸರ್ಕಾರಿ ಗೌರವ ಕೊಡ್ತಾರಲ್ರಿ, ರೈತರಿಗೂ ಅದೇ ರೀತಿ ಕೊಡ್ಬೇಕಂತೇಳಿ ನಂದು ನಿಮ್ ಚಾನಲ್ ಮುಖಾಂತರ ಹೇಳ್ತೀನಿ ಸರ್. ದೇಶ ಕಾಯೋ ವಿರೋಧ ಆದ್ರೆ ದೇಶವನ್ನು ಬದುಕ್ಸೋ ರೈತರಿ, ಇವ್ರಿಬ್ರು ಇಲ್ದ್ರ ನಡೆಯಲ್ಲ ಸರ್.
ಇತ್ತೀಚಿನ ದಿನದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದಾರೆ. ಇನ್ ಗೌರ್ಮೆಂಟ್ ಕಾರಣನ, ಅವ್ರು ಮಾಡ್ಕೊಂಡಿರೋ ಪ್ರಾಬ್ಲಮ್ ಕಾರಣನ, ಏನು ಸೌಲಭ್ಯ ಕಾರಣನ ಅಂತ?
ಸರ್, ರೈತರ ಆತ್ಮಹತ್ಯೆ ಮಾಡ್ಕೊಳ್ಕತ್ತಾರ್ರಿ, ಬಹಳಷ್ಟು ಕೇಳ್ತಾ ಇದ್ದೇವ್ರಿ ನಾವು.
ಹಾ.
ಇಲ್ಲಿ ಎರಡೆರಡು ಕಡೆದು ಸಮಸ್ಯೆ ಬರ್ತದೆ ಸರ್.
ಹಾ.
ಈಗ ಒಂದು ನಮಗ ತಂತ್ರಜ್ಞಾನಗಳನ್ನ ಹೆಚ್ಚಿಗೆ ಬಳಸ್ಕೊಂಡು ರೈತರದನ್ನು ಸ್ವಲ್ಪ ದುರಾಸೆ ರೀ, ಆಸೆ ಇರ್ಬೇಕ್ರಿ ಮನುಷ್ಯಾಗ, ದುರಾಸೆ ಇರ್ಬಾರ್ದ್ರಿ.
ಹಾ.
ಆಸೆ ಇಲ್ದ್ರ ಮನುಷ್ಯ ಬದುಕಲಿಕ್ಕೆ ಆಗಲ್ಲ ಸರ್. ಆಸೆ ಇರ್ಬೇಕ್ರಿ, ಪ್ರತಿಯೊಬ್ಬರಿಗೆ ಆಸೆ ಇರ್ಬೇಕ್ರಿ, ದುರಾಸೆ ಇರ್ಬಾರ್ದ್ರಿ. ನಾವೇನ್ ಮಾಡ್ತೇವ್ ಸರ್, ನಾವು ಇಷ್ಟು ಬೆಳೆದ್ ಬರ್ಬೇಕಾದ್ರೆ ನನಗ 35-40 ವರ್ಷ, ಈಗ 51 ನಡ್ದಾವ್ ಸರ್ ನನಗ. ಇಷ್ಟು ಏಜ್ ಹೋಯ್ತ್ರಿ ಸರ್ ನನಗ. ನಾ ಯಾವತ್ತೂ ಇದು ಎಲ್ಲ ಒಂದೇ ದಿನಕ್ಕೆ ಮಾಡ್ಲಕ್ ಆಗಲ್ಲ ಸರ್. ಹಂಗಾಗಿ ರೈತರು ಒಮ್ಮೆ ದುಡುಕ್ಬಾರ್ದ್ರಿ ಸರ್. ತಮ್ದು ಪೊಸಿಷನ್ ಏನದ, ತಾವು ಎಷ್ಟು ಮಟ್ಟಿಗದ, ಹೊರಗಿನ ಸಾಲ ಸೋಲ ಮಾಡಿ ತರ್ಲಾರ್ದಂಗ ತಾವು ಜವಾಬ್ದಾರಿ ತಗೊಂಡು ಎಲ್ಲಾ ಕಡೆ ಆದಷ್ಟು ಮಾಹಿತಿ ತಗೊಂಡು ಹಿಂಗ ಏಕಾಏಕಿನೇ ಒಂದೊಂದ್ ಬೆಳೆಗಳು ಬರ್ತಾವ ಸರ್, ಅವು ಹೊಸ ಹೊಸವು. ಈ ಬೆಳೆ ಮಾಡ್ರಿ ನಿಮಗ್ ಅಷ್ಟ್ ಲಾಭ ಅದ, ಇಷ್ಟ್ ಲಾಭ ಅದ ಅಂತೇಳಿ ಈ ಅದು ಇದು ಮಾಡಿ ಕೇಸಿಂದ ಸಾಲ ಸೋಲ ಮಾಡಿ ಮಾಡಿರ್ತಾರ್ರಿ. ಅದು ಮಾರ್ಕೆಟ್ ಹೋದಾಗ ಮಾರ್ಕೆಟ್ ರೇಟ್ ಬರಲ್ರಿ. ಹಿಂಗಾಗಿ ರೈತರ ಆತ್ಮಹತ್ಯೆಗಳು ಹೆಚ್ಚಿಗೆ ನಡ್ದಾವ್ರಿ. ಇಲ್ಲಿ ರೈತರ ಆತ್ಮಹತ್ಯೆ ಮೂಲ ಕಾರಣ ಅಂದ್ರೆ ಮಾಹಿತಿ ಇರ್ಲಾರ್ದಕ್ ಸರ್.
ಹಾ.
ಅವ್ರಿಗೆ ಹೆಚ್ಚೆಚ್ಚು ಮಾಹಿತಿ ಕೊಡ್ಬೇಕು ಸರ್. ಅವ್ರಿಗೆ ಕೆಲವೊಂದಷ್ಟು ಸರ್ಕಾರಿ ಕಣ್ಣಿಗೆ ಕಾಣಂತವು ಪ್ರಶಸ್ತಿ ತಗೊಂಡವರು, ಅವಾರ್ಡಿ ಫಾರ್ಮರ್ಗಳಿಗೆ ಅಂತವ್ರಿಗೆ ಸಕಲ ಸರ್ಕಾರಿ ಗೌರವ ಅಂದ್ರೆ ಉಳಿದ ರೈತರಿಗೂ ಇಂಪ್ರೆಷನ್ ಆತ ಸರ್ ಇದು.
ಹಾ. ಹಾ.
ಈ ತರ ನಾವ್ನು ಮಾಡ್ಬೇಕಪ್ಪ, ನಾವ್ನು ಮಾಡ್ಬೇಕ. ಈಗ ನೋಡ್ರಿ ಸರ್, ನಟ್ ಬೋಲ್ಟ್ ಫ್ಯಾಕ್ಟ್ರಿದಾಗ ತಯಾರಾಗ್ತಾವ್ರಿ. ಆಹಾರ ಭೂಮಿಗೆ ಹೋಗ್ಬೇಕ್ರಿ, ಕಷ್ಟನೇ ಪಡ್ಬೇಕ್ರಿ. 5 ತಿಂಗಳು ತೊಗರಿ ಬೆಳೆಯೋದಂದ್ರ 5 ತಿಂಗಳು ಕಾಯ್ದೆ ತಗೋಬೇಕ್ರಿ. ನೀವ್ ಇವತ್ತು ನಿಮ್ ಈಗ ಫೋಟೋ ತೆಗಿತೀರಿ ನಂದು, ಈಗ ಪ್ರಿಂಟ್ ಹಾಕ್ತಿರಿ, ಈಗ ನಮ್ ಕೈದಾಗ ಒಂದ್ ಸೆಕೆಂಡ್ನಾಗ ಕೊಡ್ತೀರಿ. ಆಹಾರ ಹಂಗ್ ತಯಾರು ಮಾಡ್ಲಕ್ ಆಗ್ತೇನ್ ಸರ್?
ಆಗಲ್ಲ ಸರ್.
6 ತಿಂಗಳು ಕಾಯ್ಬೇಕೇ ರೀ. ಅಷ್ಟು 6 ತಿಂಗಳು ಪೇಷನ್ಸ್ ತಗೊಂಡು ಗಾಳಿ ಮಳೆ ಪ್ರಕೃತಿ ವಿಕೋಪ ಇಂಥವೆಲ್ಲ ಕಷ್ಟಪಟ್ಟು ರೈತ ಬೆಳೆದಿರ್ತಾನ್ರಿ. ಅವನಿಗೆ ಗೌರವ ಕೊಡ್ಬೇಕಂತೇಳಿ ನಾನು ಹೇಳ ಬಯಸ್ತೀನಿ ಸರ್.
ಮನೆಯವ್ರ ಬಗ್ಗೆ?
ನಮ್ಮ ಮನೆಯವ್ರು ಏನಿಲ್ರಿ ಸರ್, ಇಂಥವಕ್ಕೆಲ್ಲ ಹೆಲ್ಪ್ ಮಾಡ್ತಾರ್ರಿ.
ಹಾ.
ಸುಮ್ಮ ಹಂಗೆ ಅವಾಗ ಅವಾಗ ಕಾಮಿಡಿ ಮಾಡ್ತಿರ್ತಾರ್ರಿ.
ಹಾ.
ಇವೆಲ್ಲ ಮಾಡಿ ಏನ್ ಮಾಡ್ತಿ, ಏನ್ ಗಳಿಸಿದಿ, ಈಗ ಏನ್ ಮಾಡ್ತಿದ್ದು, ಇದು ಮೊದಲ್ ರೊಕ್ಕನೇ ನೋಡಂತಾರ್ರಿ ಅವ್ರು.
ಹಾ. ಹಾ. ಹಾ.
ರೊಕ್ಕ ದೊಡ್ಡದಲ್ಲ, ಇಂಥವೆಲ್ಲ ನಮಗೆ ಬೇಡದ್ರೂ ಸಿಗಲ್ಲ, ಇಂಥವೆಲ್ಲ ಇದು ಮಾಡ್ಬೇಕಂತೇವ್ರಿ.
ಹಾ.
ಅವ್ರನ್ನು ಸಪೋರ್ಟ್ ಮಾಡ್ತಿರ್ತಾರ ಸರ್.
ಹಾ.
ಸುಮ್ಮ ಹಂಗೆ ಅಂತಿರ್ತಾರ್ರಿ. ಅಂದಾಗೆ ನಾವು ಮೇಲ್ ಬರ್ಲಿಕ್ಕೆ ಆಗ್ತದ್ರಿ.
ಹಾ.
ಶರಣಬಸಪ್ಪ ಸರ್ ಪಾಟೀಲ್ದು ವರ್ಷದ ಆದಾಯ ಎಷ್ಟು ಸರ್?
ಸರ್ ನಮ್ದು ನೋಡ್ರಿ ಒಂದು ಟೋಟಲ್ ಆದಾಯ ಒಂದು ನಮ್ದು 30 ಎಕರೆದಾಗ ರೀ ಸರಾಸರಿ ಒಂದು 16ರಿಂದ 17 ಲಕ್ಷ ತನಕ ಬರ್ತದೆ ಸರ್.
ಮೊನ್ನೊಂದು ಶರಣಬಸಪ್ಪ ಸರ್ದು ಅವಾರ್ಡ್ ಸಿಕ್ಕದಲ್ರಿ, ಅದು ಯಾವ್ದು ಅವಾರ್ಡ್ ಕೊಟ್ರು?
ಇದು ಶರಣ ರತ್ನ ಅಂತ ಹೇಳ್ಕೊಟ್ಟದ ಸರ್.
ಹಾ.
ಈಗ ನಾವು ಕೃಷಿ ಪಂಡಿತ್ ಅವಾರ್ಡ್ ಮತ್ತು ಆದ ಬಳಕ ರೀ, ಆಮೇಲೆ ನಾವು ಎಲ್ಲ ಹೊಸ ಹೊಸ ಸಂಶೋಧನೆ ಮಾಡೋದ್ರಿಂದ ಇವು ಯಾವ ಜಾಸ್ತಿ ಅವಾರ್ಡ್ಗಳಿಗೆ ನಾವು ಅರ್ಜಿ ಹಾಕಿಲ್ಲ ಸರ್ ಆಕ್ಚುಲಿ ಅಂದ್ರೆ.
ಹಾ.
ಈಗ ಜೀವಾಮೃತ ಮಿಕ್ಸ್ ಮಾಡೋದು ಒಂದು 6 ತಿಂಗಳಿಂದ ಅವ್ರು ಗುರೂಜಿಯವರು ಸತ್ಯಸಾಯಿ ಯೂನಿವರ್ಸಿಟಿದವರು ಒಂದು ಅವಾರ್ಡ್ ಕೊಟ್ರು ಸರ್ ನನಗೆ, ಗ್ರಾಸ್ ಇನೋವೇಷನ್ ಅವಾರ್ಡ್ ಅಂತ ಹೇಳಿ.
ಹಾ.
ಅವರೆಲ್ಲ ನಮ್ ಫೀಡ್ಬ್ಯಾಕ್ ನೋಡ್ಕೊಂಡು ರೈತರಿಗೆ ಯಾವ ತರ ಮುಟ್ಟಿಸ್ಲಿಕತ್ತಾರ ಅನ್ನೋದ್ರ ಮೇಲೆ ಕೊಟ್ರು ಸರ್.
ಹಾ.
ಏ ಇವ 4 ಫೀಟಿನ ಕಬ್ಬಿನ ಸಾಲ ಮಾಡ್ತಾನ, ಇವ ಏನ್ ಇಳುವರಿ ತೆಗಿತಾನ ಚಾಲೂ ರೀ.
ಹಾ.
ನಾವ್ ಅದ್ರಾಗೆ ಶ್ರಮ ಪಟ್ಟು ಇಳುವರಿ ತೆಗೆದ ಸರ್.
ಹಾ.
ಒಟ್ಟು ನೀವು ಏನಾರೇ ಮಾಡ್ದಾಗೆ ಮತ್ತೊಬ್ರ ಕಣ್ಣಿಗೆ ಹೋಗ್ತೀರಿ.
ಹಾ.
ಈಗ ಕುಸ್ತಿ ಪಟ್ಟದ ಒಂದು ಉದಾಹರಣೆ ಆದ್ರೆ ಸರ್, ನೀವು ಅವ್ರು ಗೆದ್ದವನ್ ಸರಿ ಬಿದ್ದ ಅಂತೇಳಿ. ಈಗ ನೋಡೋರ್ ಏನ್ ಮಾಡ್ತಾರೆ, ವೀಕ್ಷಕರು ಬಿದ್ದವನಿಗೂ ನೋಡಿರ್ತಾರೆ, ಗೆದ್ದವನಿಗೂ ನೋಡಿರ್ತಾರೆ. ಆ ತರ ನಾವ್ ಏನ್ರೆ ಸಂಶೋಧನೆ ಮಾಡಾಗೆ ನಮಗ್ ಟೀಕೆ ಟಿಪ್ಪಣಿಗಳು ಬರ್ತಾವ್ರಿ. ಆದ್ರೆ ಇಂಥವು ಮೆಟ್ ಮೇಲ್ ಮೇಲ್ ಬಂದ್ರೆ ನಮಗ್ ಸಾಧನೆ ಆಗ್ತದೆ ಸರ್. ಅದು ಕೃಷಿಗೆ ಹೊಸ ಹೊಸ ಟೆಕ್ನಾಲಜಿಗಳು ಬಹಳಷ್ಟು ಬಂದವ್ರಿ.
ಹಾ.
ಅವು ಕಲಿಬೇಕು, ಹೋಗ್ಬೇಕು, ಹತ್ತಿರದ ವಿಜ್ಞಾನ ಕೇಂದ್ರಕ್ಕೆ ಹೋಗ್ಬೇಕು, ಎಲ್ಲಾ ಕಡೆ ಮಾಹಿತಿ ತಿಳ್ಕೊಬೇಕು ಅನ್ನೋದು ಯಾರು ಇಲ್ರಿ.
ಹಾ.
ಅವ್ರು ಅದು ಬಿಡ್ತಾರ್ರಿ. ಒಣ ಮಳೆ ಬಿದ್ದಾಗ ಒಮ್ಮೆ ಬಿತ್ತಲ್ಕೆ ಹೋಗ್ತಾರ ಸರ್.
ಹಾ.
ಆಯ್ತು, ಇನ್ನೊಂದ್ ಏನ್ ಮಾಡ್ತಾರಂದ್ರಿ, ಈಗ ಹೆಂಗದ ಅಂದ್ರೆ ಎಲ್ಲರಿಗೂ ಸೌಲಭ್ಯ ಬೇಕ್ರಿ.
ಹಾ.
ಅವಾಗ ಹಂಗಿದ್ದಿದ್ದಿಲ್ರಿ. ಈಗ ಒಂದು ಗಂಡಗ್ ಒಂದ್ ಮೊಬೈಲ್ ಇದ್ರೆ ಹೆಂಡತಿಗ್ ಒಂದ್ ಮೊಬೈಲ್ ರೀ, ಮಗನಿಗ್ ಒಂದ್ ಮೊಬೈಲ್, ಇವಕ್ಕೆಲ್ಲ ಹೊಸಕ ರೀಚಾರ್ಜ್ ಮಾಡ್ಬೇಕು. ಮನ್ಷ್ಯಾಗ ಮನಿಗ್ ಒಂದೊಂದ್ ಗಾಡಿ ರೀ, ಯಾರ್ದವ್ರ ಗಾಡಿಗಳು, ಟೂ ವೀಲರ್ಗಳು, ಇವಕ್ಕೆಲ್ಲ ಕಾಸ್ಟ್ ಆಫ್ ಕಲ್ಟಿವೇಶನ್ ಇಲ್ಲಿ ನಿಮ್ಮದು ಬರೋದು ಇನ್ಕಮ್ ಕಮ್ಮಿ ಅದ ರೀ. ನಿಮ್ಮ ಹಾಸಿಗೆ ಕಮ್ಮದ, ಹಾಸಿಗೆ ದೊಡ್ಡ ಕಾಲ್ ಚಾಚರಿ, ನಿಮ್ಗೆ ಲಾಭ ಆಗ್ತದ. ಅದು ದೊಡ್ಡದ್ ಮಾಡಿದ್ರಿ ಅಂದ್ರೆ ಹೊರಗೆ ಬೀಳ್ತದ್ರಿ. ಅದ್ರ ತಕ್ಕಂತೆ ಇನ್ಕಮ್ ತಗೋರಿ, ಇಲ್ಲ ಬೇರೆ ಬಿಸ್ನೆಸ್ ಮಾಡ್ರಿ, ಹೆಚ್ಚಿಗೆ ಶ್ರಮ ಪಡ್ರಿ, ಪಾರ್ಟ್ ಟೈಮ್ ಕೆಲಸ ಮಾಡ್ರಿ, ಲಾಭ ಆಗ್ತದ್ರಿ ತಂತಾನೆ ರೀ.
ಹಾ.